ವೀಣೆಯ ಸ್ವರ ಮಾಧುರ್ಯವ ಸುಮಧುರ ಸುಂದರ ನುಡಿಯೋ.
ಡಾಕ್ಟರ್ ರಾಜ್ಕುಮಾರ್ ಜನ್ಮ ದಿನಾಚರಣೆ ಶಿಡ್ಲಘಟ್ಟದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಸರಳವಾದ ಕಾರ್ಯಕ್ರಮ. ಶಿಡ್ಲಘಟ್ಟ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ನಾಡಿನ ಹೆಮ್ಮೆಯ ಕಲಾವಿದ, ಗಾನ ಗಂಧರ್ವ ಡಾಕ್ಟರ್ ರಾಜ್ಕುಮಾರ್ ಅವರ ಜನ್ಮದಿನವನ್ನು ಶಿಡ್ಲಘಟ್ಟ ನಗರದ ಶ್ರೀ ವೇಣುಗೋಪಾಲ ಸ್ವಾಮಿ ದೇವಾಲಯದ ಆವರಣದಲ್ಲಿ ಶ್ರದ್ಧಾಪೂರ್ವಕವಾಗಿ ಮತ್ತು ಸರಳವಾಗಿ ಆಚರಿಸಲಾಯಿತು. ಕಾರ್ಯಕ್ರಮವು ಡಾಕ್ಟರ್ ರಾಜ್ಕುಮಾರ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸುವ ಮೂಲಕ ಪ್ರಾರಂಭವಾಯಿತು. ನಂತರ ಅವರು ಕನ್ನಡ ಚಿತ್ರರಂಗ ಹಾಗೂ ಸಾಹಿತ್ಯ ಕ್ಷೇತ್ರಕ್ಕೆ ನೀಡಿದ ಅಮೂಲ್ಯ ಕೊಡುಗೆಗಳನ್ನು ಸ್ಮರಿಸಲಾಯಿತು. ಹುಟ್ಟುಹಬ್ಬದ ಅಂಗವಾಗಿ ಸದಸ್ಯರು ರಾಜ್ಕುಮಾರ್ ಹಾಡುಗಳನ್ನು ಹಾಡಿ ಅವರ ಜನಪ್ರಿಯ ಹಾಡುಗಳಿಗೆ ನೃತ್ಯ ರೂಪಕಗಳ ಮೂಲಕ ಶ್ರದ್ಧಾಂಜಲಿ ಅರ್ಪಿಸಿದರು. ಈ ಮೂಲಕ ಕಲೆಯ ಪ್ರೀತಿಗೆ ಹಾಗೂ ಕನ್ನಡ ಭಾಷೆಯ ಪ್ರೀತಿಗೆ ತಮ್ಮ ಬೆಂಬಲವನ್ನು ವ್ಯಕ್ತಪಡಿಸಿದರು. ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಪಟೇಲ್ ನಾರಾಯಣಸ್ವಾಮಿ ಮಾತನಾಡುತ್ತಾ, ಡಾಕ್ಟರ್ ರಾಜ್ಕುಮಾರ್ ಅವರನ್ನು ಕೇವಲ ನಟನಾಗಿ ಮಾತ್ರ ನೋಡುವುದು ತಪ್ಪು. ಅವರು ನಾಡಿನ ಸಂಸ್ಕೃತಿಯ ದೀಪಸ್ತಂಭ. ಅವರ ಜೀವನ ಹಾಗೂ ಕಾರ್ಯಪಥ ಇಂದಿನ ಪೀಳಿಗೆಗೆ ನಿಜವಾದ ಪ್ರೇರಣೆಯಾಗಿದೆ ಎಂದರು. ಇನ್ನು ಡಾಕ್ಟರ್ ರಾಜ್ಕುಮಾರ್ ಅವರ ಚಿತ್ರರಂಗದ ಪ್ರಭಾವ, ಸಾಹಿತ್ಯ ಕ್ಷೇತ್ರಕ್ಕೆ ನೀಡಿದ ಕೊಡುಗೆ ಹಾಗೂ ಜೀವನ ಮೌಲ್ಯಗಳ ಕುರಿತು ವಾಸವಿ ಶಾಲೆಯ ಕಾರ್ಯದರ್ಶಿ ರೂಪಸಿ ರಮೇಶ್ ಹಾಗೂ ಹಾಗೂ ಶ್ಯಾಮಸುಂದರ್ ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಂಡರು. ಕಾರ್ಯಕ್ರಮದ ಪ್ರಾರಂಭದಲ್ಲಿ ಜಮ್ಮು ಕಾಶ್ಮೀರದ ಪೆಹಲ್ಗಾಮ್ನಲ್ಲಿ ನಡೆದ ಉಗ್ರಗಾಮಿಗಳ ದಾಳಿಯಲ್ಲಿ ಮೃತಪಟ್ಟ ಹಿಂದೂ ಧರ್ಮೀಯರ ಸ್ಮರಣಾರ್ಥ ಭಾವಪೂರ್ಣ ಮೌನಾಚರಣೆ ಕೂಡ ಕೈಗೊಳ್ಳಲಾಯಿತು. ಕಾರ್ಯಕ್ರಮದಲ್ಲಿ ಅಂಬಾರಿ ಮಂಜುನಾಥ್, ಕಲಾವಿದ ಮುನಿರಾಜು, ಗಾಯಕ ನಾಗಭೂಷಣ್, ಶ್ರೀನಿವಾಸ ಆಚಾರಿ, ಮುನಿನಾರಾಯಣಪ್ಪ, ರಾಮಾಂಜಿ, ಕೆಂಪಣ್ಣ ಹಾಗೂ ಸ್ಥಳೀಯ ನಾಗರಿಕರು ಭಾಗವಹಿಸಿದ್ದರು.
ಜಮ್ಮು ಕಾಶ್ಮೀರದ ಪೆಹಲ್ಗಾಂವ್ ಅಂದರೆ ಅಮರನಾಥ್ ದೇವಸ್ಥಾನಕ್ಕೆ ಹೋಗುವ ಮೊದಲನೇ ಊರು ಸಿಗೋದೇ ಪೆಹಲ್ಗಾಂವ್. ಪೆಹಲ್ ಅಂದರೆ ಮೊದಲನೇದು, ಗಾಂವ್ ಅಂದರೆ ಹಳ್ಳಿ. ಪೆಹಲ್ಗಾಂವ್ ಅಲ್ಲಿ ನಡೆದಂತಹ ಒಂದು ಅತ್ಯಂತ ಹೇಡಿ ಕೃತ್ಯಕ್ಕೆ ನಾವೆಲ್ಲ ದುಃಖತಪ್ತರಾಗಿ ಅಲ್ಲಿ ನಡೆದಂತಹ ಹುತಾತ್ಮರಾದಂತಹ ಎಲ್ಲರಿಗೂ ಸಹ ನಾವು ಈ ಒಂದು ಸಭೆಯ ಮುಖಾಂತರ ಎದ್ದು ನಿಂತು ಎರಡು ನಿಮಿಷಗಳ ಕಾಲ ಮೌನ ಆಚರಣೆ ಮಾಡೋಣ.
ಅಭ್ಯಾಸ ಮಟ್ಕಾಯಿತು. ರಂಗ ಕಲಾವಿದರಾಗಿ ಸಿನಿಮಾ ರಂಗಕ್ಕೆ ಬಂದು ಇವತ್ತು ಭಾರತೀಯ ದಕ್ಷಿಣ ಭಾರತ, ಉತ್ತರ ಭಾರತ, ಇಡೀ ನಮ್ಮ ಭಾರತದಲ್ಲೇ ಹೆಸರು ಮಾಡಿ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ, ಅತ್ಯುನ್ನತವಾಗಿರ್ತಕ್ಕಂಥ ಪ್ರಶಸ್ತಿನ ಗಳಿಸ್ತಕ್ಕಂಥ ಸರಳ ಸಜ್ಜನಿಕೆಗೆ ಹೆಸರಾಗಿರ್ತಕ್ಕಂಥವರೇ ರಾಜ್ಕುಮಾರ್ ಅವರು. ಅವರ ಒಂದು ಸಂಭಾಷಣೆ ಈಗಲೂ ಕೂಡ ಅವರು ಮಾತಾಡ್ತಕ್ಕಂಥ ಸಂಭಾಷಣೆ ಕಲಾವಿದರು ಇನ್ನೂ ಯಾರು ಬಂದಿಲ್ಲ ಅಂತಹ ಸರಳ ಸಜ್ಜನಿಕೆಗೆ ಹೆಸರಾಗಿರ್ತಕ್ಕಂಥ ರಾಜ್ಕುಮಾರ್. ಎಲ್ಲ ಪ್ರಕಾರಗಳಲ್ಲಿ ಕೂಡ ಅವರು ಸಿನಿಮಾದಲ್ಲಿ ಪಾತ್ರಗಳನ್ನು ಮಾಡಿ ಜನರ ಮನಸ್ಸನ್ನು ಗೆದ್ದಿದ್ದಾರೆ. ಜನರನ್ನ ಅಭಿಮಾನ ದೇವರುಗಳು ಅಂತಕ್ಕಂಥ ಒಂದು ಮಾತನ್ನು ಹೇಳ್ತಾ ಜನರ ಮನವನ್ನು ಗೆದ್ದಿದ್ದಾರೆ. ಒಬ್ಬ ಉಪಾಧ್ಯಾಯನಾಗಿ, ಕೃಷ್ಣದೇವರಾಯನಾಗಲಿ, ಕೃಷ್ಣ ಕರ್ಣನ ಪಾತ್ರ ಆಗಲಿ, ಕೃಷ್ಣನ ಪಾತ್ರ ಆಗಲಿ, ಮತ್ತೆ ಕನಕದಾಸರ ಒಂದು ಪಾತ್ರ ಆಗಲಿ, ರಾಘವೇಂದ್ರ ಸ್ವಾಮಿ ಪಾತ್ರವಾಗಲಿ, ಅವರನ್ನು ನಾವು ನೋಡಲೇ ಇಲ್ಲ. ಅವರ ಒಂದು ಭಾವ ತುಂಬಿಕೊಂಡು ಅವರು ತನ್ನನ್ನು ತಾನು ಮರೆತು ಆ ಕಲಾ ಕಲೆಯನ್ನ ಅವರು ಪ್ರದರ್ಶನ ಮಾಡ್ತಾ ಇದ್ರು. ನಾವೆಲ್ಲ ಕೂಡ ಚಿಕ್ಕವರಾಗಿದ್ದಾಗ ಸಿನಿಮಾ ಮೊದಲನೇ ದಿನನೇ ಹೋಗಿ ರಾಜ್ಕುಮಾರ್ ಚಿತ್ರವನ್ನು ನೋಡ್ತಾ ಇದ್ವಿ. ಚಿತ್ರವನ್ನು ನೋಡ್ಕೊಂಡು ಬರ್ಬೇಕಾದ್ರೆ ಏನೋ ಒಂದು ನೀತಿನ ನಾವು ಕಲಿತಾ ಇದ್ವಿ. ಅಂತಹ ಸಿನಿಮಾಗಳನ್ನು ಮಾಡಿ ಕನ್ನಡದಲ್ಲಿ ಮಾತ್ರ ಅಭಿನಯ ಮಾಡಿ ಇಡೀ ದೇಶಕ್ಕೆ ಮಾದರಿಯಾಗಿರ್ತಕ್ಕಂಥ ಡಾಕ್ಟರ್ ರಾಜ್ಕುಮಾರ್ ಅವರ ಒಂದು ಜಯಂತಿಯನ್ನು ಇವತ್ತು ನಾವು ಆಚರಣೆ ಮಾಡ್ತಾ ಇದ್ವಿ.
ಅಭಿಮಾನಿಗಳು, ದೇವರುಗಳು ಅಂತ ಮೊದಲಿನಿಂದಲೂ ನನಗೆ ಹುಡುಕುತ್ತಾ ಬರ್ತಾ ಇದ್ದೆ. ಬಹಳ ಸಂತೋಷ ಆಗ್ತಾ ಇದೆ. ಇವತ್ತು ನನ್ನ ಕಾರ್ಯಕ್ರಮಕ್ಕೆ ಆಗಮಿಸತಕ್ಕಂಥ ಎಲ್ಲರಿಗೂ ಅನಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತು ಈ ಒಂದು ರಾಜ್ಕುಮಾರ್ ಬರ್ತಾ ಇದ್ದೀನಿ. ಈ ಭೂಮಿಗೆ ಇಳಿದ ನಾಟೋ ಚಿನ್ನದ ನುಡಿ ಸಿರಿಗನ್ನಡ ನಾಡು ವೀಣೆಯ ಸ್ವರ ಮಾಧುರ್ಯವ ಸುಮಧುರ ಸುಂದರ ನುಡಿಯೋ ಕಾವ್ಯದ ಚಂದ ಕವಿ ಸರ್ವಜ್ಞನ ಪದಗಳ ಅಂದ ದಾಸರು ಶರಣರು ನಾಡಿಗೆ ನೀಡಿದ ಭಕ್ತಿಯ ಗೀತೆಗಳ ಪರಮ. ಎಂದಿಗೂ ನಾನು ಹೀಗೆ ಇರುವೆ ಎಂದು ನಗವು ಹೀಗೆ ನಗುತ್ತಲಿರುವುದು. ಆಡಿಸಿ ನೋಡು, ಬೀಳಿಸಿ ನೋಡು, ಉರುಳಿ ಹೋಗದು. ಹಿರಿಯರ ಬರಲಿ ಭೇದ ತೋರದು, ಕಷ್ಟವು ಸುಖವು ಅಳುತ್ತದೆ ಹಾಡಿ ಕೂಗುತ್ತಿರುವುದು.